ಬಂದ್ರು ಕೂಡ ಚಪ್ಪಾಳೆ.
ಆಗ್ಲಿ, ಹಿಂದಿದ್ದವ್ರು ಕೊಡದೆ ಹೋದ್ರು ನೀವು ಕೊಟ್ರಲ್ಲ, ಏನ್ ಮಾಡ್ಲಿಕ್ಕಿಲ್ಲ, ಅವ್ರವ್ರದ್ದು ಅವ್ರವ್ರಿಗೆ ಹೆಚ್ಚಾದ್ರೂ ಕೊಡುವುದು ಯಾರು? ಹಾ, ಅಂತೂ ಹೊರಟು ಬಂದದ್ದು ಹೌದು ಸ್ವಾಮಿ. ಈಗ ನಮ್ಮೊಡೆಯನಾದಂತಹ ಅರಸನ ಆಣತಿಯಂತೆ ಊರು ಬಿಟ್ಟಿದ್ದೇನೆ. ಮತ್ತೆ ಯಾರು ನಮ್ಮ ಒಡೆಯರು ಅಂತ ಹೇಳಿದ್ರು ಘಟೋತ್ಕಜರು. ಇವತ್ತು ಕರೆದು ಹೇಳಿದ್ದೆ ಹಾಗೆ ಅವರು ಊರೂರು ತಿರುಗಬೇಕು. ನಮ್ಮ ಜಾತಿಯವರು ಎಲ್ಲಿದ್ದಾರೆ ಅಲ್ಲೆಲ್ಲ ಹೋಗ್ಬೇಕು. ಹೋಗಿ ಜಾತಿಯವರೆಲ್ಲ ಹೇಗಿದ್ದಾರೆ ಅಂತ ನೀ ನೋಡ್ಬೇಕು. ಧರ್ಮದಿಂದಿದ್ದಾರೋ? ನನಗೆ ಸಮಸ್ಯೆ ಆದದ್ದೇ ಇದು. ಈಗೆಲ್ಲ ಆ ಜಾತಿ ಧರ್ಮ ಅನ್ನೋದೊಂದುಂಟು ಪ್ರತಿಯೊಂದು ಜಾತಿಯಲ್ಲೂ. ರಕ್ಕಸರ ಜಾತಿಯವರು ಧರ್ಮದಲ್ಲಿದ್ದಾರೋ ಅಂದ್ರೆ ಹೆಚ್ಚಾಗಿ ಗುಹೆ, ಮರ, ಪೊಟರೆ ಎಲ್ಲ ವಾಸ ಮಾಡೋದು, ರಾತ್ರಿ ಹೊತ್ತಿಗೆ ಸಂಚಾರ, ಹಗಲಲ್ಲಿ ನಿದ್ದೆ. ಸರಿ ನೆನ್ಪು ಮಾಡ್ಕೊಳ್ಳಿ, ಹಗಲಲ್ಲಿ ನಿದ್ದೆ ಮಾಡುವುದು, ರಾತ್ರಿ ಸಂಚಾರ ಮಾಡುವುದು ಯಾರು?
ಕಳ್ಳ.
ರಾಕ್ಷಸರು. ಒಂದು ನಾವು ಬಿಟ್ಟರೆ ಯಾರು ಅಂತ ನೀವೇ ತಿಳ್ಕೊಳ್ಳಿ, ನಾ ಹೇಳುವುದಿಲ್ಲ. ಮತ್ತೆ ಅವರು ರಾಕ್ಷಸರು ಅಂತ ನಾ ಹೇಳಿ ಮತ್ತೆ ಯಾರಿಗೆ ಬೇಕಾ ಪ್ರಕರಣ? ಹಗಲು ನಿದ್ದೆ ಮಾಡಿ ರಾತ್ರಿ ಸಂಚಾರ ಮಾಡುವುದು ಹೆಚ್ಚಾಗಿ, ಸಿಕ್ಕಿದ್ದನ್ನು ಮುಕ್ಕುವುದು ಬೇಟೆ. ಪ್ರಾಣಿ ಆದ್ರೆ ಪ್ರಾಣಿ, ಮನುಷ್ಯರು ತಿನ್ನುವರು ಮನುಷ್ಯರು, ತಿನ್ನುವುದರಲ್ಲೂ ಬೇರೆ ಬೇರೆ ಉಂಟು, ಅದು ಪ್ರಶ್ನೆ ಬೇರೆ. ಮನುಷ್ಯರನ್ನು ತಿಂದೇ ಹೋದ ರಕ್ಕಸರು ಇದ್ದಾರೆ, ಇಲ್ಲ ಅಂತಲ್ಲ. ಈ ಕೆಲವು ಗುಣ ಎಲ್ಲ ಹಾಗೆ ನೋಡಿ. ಇನ್ನು ಗಟ್ಟಿ ಕೇಳಬೇಕು ಅಂತಂದ್ರೆ ಮಾಂಸವನ್ನು ತಿನ್ನದೆ ಹೋದ ರಕ್ಕಸರು ಇದ್ದಾರೆ, ಹಾಗೆ ಹೋಗಿದ್ದಾರೆ, ಇಲ್ಲ ಅಂತಲ್ಲ. ತಿನ್ನುವುದು ಅವರವರ ಸ್ವಭಾವ ಗುಣಕ್ಕೆ ತಕ್ಕಂತೆ, ಅದು ಹೇಳೋದಕ್ಕ ಇಲ್ಲ. ಹಾಗೆ ಅಂಥದ್ರಲ್ಲಿ ಇವರು ಅಂತ ಕರೆದು ಹೇಳಿದರು, ಧರ್ಮದಂತಿದ್ದಾರ ಅಂತ ನೋಡ್ಬೇಕು. ನಂಗೆ ಧರ್ಮವೇ ಗೊತ್ತಾಗಲಿಲ್ಲ, ಯಾಕೆಂದ್ರೆ ನಮ್ಮ ರಕ್ಕಸ ಧರ್ಮದ ಕ್ರಮವೇ ಬೇರೆ. ಎಷ್ಟೋ ವಿಭಾಗದಲ್ಲಿ ಮದುವೆ ಪದ್ಧತಿ ತಗೊಳ್ಳಿ, ಅಷ್ಟವಿಧದ ಮದುವೆ ಅಂತ ಹೇಳಿದ್ರು. ಅದರಲ್ಲಿ ರಕ್ಕಸರ ಕ್ರಮ ಹೇಗೆ? ಮದುವೆ ಆಗಬೇಕಾದಂತ ಹೆಣ್ಣು ಮನಸ್ಸಿಲ್ಲದೆ ಹೋದ್ರೆ, ಕಣ್ಣೀರು ಸುರಿಸ್ತಾ ಇದ್ರೆ, ಹೋಗಿ ಬಲಾತ್ಕಾರವಾಗಿ ಎತ್ಕೊಂಡು ಬಂದಾದರೂ ಮದುವೆ ಆಗಬಹುದು ಎನ್ನುವುದು ನಮ್ಮ ರಕ್ಕಸಿಯ ಪದ್ಧತಿ. ಏನೋ ರಕ್ಕಸರ ಪದ್ಧತಿ ಅದು, ಅದು ನಮ್ಮ ಇದು ಉಂಟು. ಈಗ ಧರ್ಮದಿಂದಿದ್ದಾರೆ ಅಂದ್ರೆ ನಾ ಯಾವ್ದು ಲೆಕ್ಕ ಹಾಕಬೇಕು? ರಕ್ಕಸರ ಧರ್ಮಕ್ಕೆ ಅನುಗುಣವಾಗಿ ಅವರಿದ್ದಾರಾ ಇಲ್ವಾ?